ಅತ್ಯಂತ ಆಘಾತಕಾರಿ ದುಃಖಕರ ಸಂಗತಿ. ದಿವಂಗತ ಪಾಂಡುರಂಗ ಅಗ್ನಿಹೋತ್ರಿ ಬಾಲ್ಯ ದಿನಗಳಿಂದ ಅತ್ಯಂತ ಸಮೀಪದಲ್ಲಿ ನಾನು ನೋಡಿದ ವ್ಯಕ್ತಿ. ಜೀವನದಲ್ಲಿ ಸುಖವನ್ನೇ ಕಾಣದ ನತದೃಷ್ಟರು. ಆದರೂ ಧೈರ್ಯದಿಂದ ಜೀವನವನ್ನ ಎದುರಿಸಿ ಎಲ್ಲರೊಡನೆ ಅತ್ಯಂತ ಪ್ರೀತಿಯಿಂದ ವ್ಯವಹರಿಸುವ ಅವರ ಜ್ಞಾನ ಮೆಚ್ಚುವಂಥದ್ದು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಪಾಲಕರನ್ನು ಕಳೆದುಕೊಂಡು ಎಲ್ಲ ಸ್ನೇಹಿತರ ಬಳಗವೇ ತನ್ನ ಪರಮಾತ್ಮರು ಎಂದು ಜೀವನ ಸಾಗಿಸುತ್ತಿರುವಾಗಲೇ ವಿಧಿವಶರಾಗಿದ್ದು ವಿಷಾದನೀಯ. ತಾನು ಪಾಠ ಮಾಡುತ್ತಿರುವ ಕಾಲೇಜುಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳ ಪರಮಪ್ರಿಯ ಅಧ್ಯಾಪಕ. 25 ವರ್ಷಗಳ ಮುಂಚೆ ನಾವು ನಡೆಸುತ್ತಿದ್ದ ಬ್ಯಾಂಕಿಂಗ್ ತರಬೇತಿ ಶಿಬಿರದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಹೊಸ ಹೊಸ ವಿಷಯಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಶಿಬಿರಾರ್ಥಿಗಳಿಗೆ ಹೇಳುವುದನ್ನು ನಾವಿನ್ನೂ ಮರೆತಿಲ್ಲ. ಈಶಾ ಇಚ್ಛೆಗೆ ಉಪಾಯವಿಲ್ಲ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಹಾಗೂ ಅವರ ಅಗಲುವಿಕೆಯ ನೋವನ್ನು ಭರಿಸುವ ಶಕ್ತಿಯನ್ನು ಅವರ ಸಮಸ್ತ ಕುಟುಂಬ ವರ್ಗ ಹಾಗೂ ಸಮಸ್ತ ಶಿಷ್ಯವರ್ಗಕ್ಕೂ ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಭಾವಪೂರ್ಣ ಶ್ರದ್ಧಾಂಜಲಿ. ಓಂ ಶಾಂತಿ, ಸದ್ಗತಿ ಪ್ರಾಪ್ತಿರಸ್ತು. ನಾರಾಯಣರಾವ್ ಗಂಗಾವತಿ.